ಹಾಯ್ ಎಲ್ಲರೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಇಯರಿಂಗ್ಸ್ ತೊಗೊಂಬಂದಿನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ನಮ್ಮದು ಆನ್ಲೈನ್ ಪೇಮೆಂಟು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನಿಮಗೆ ಆನ್ಲೈನ್ ಪೇಮೆಂಟು ಫ್ರೀ ಶಿಪ್ಪಿಂಗ್ ಇರುತ್ತೆ, ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ₹50 ಎಕ್ಸ್ಟ್ರಾ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಇಯರಿಂಗ್ಸು. ಇದು ಬಂದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ, ಏನೂ ಆಗೋಲ್ಲ. ಕೆಲವ್ರಿಗೆ 1 ಗ್ರಾಮ್ ಗೋಲ್ಡ್ದು ಹಾಕ್ಕೊಂಡ್ರೆ ಕೆಲವ್ರಿಗೆ ಸೆಟ್ ಆಗೋಲ್ಲ, ಆದರೆ ಇದು ಹಾಕ್ಕೊಂಡ್ರೆ ಏನೂ ಆಗೋಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೇ ಬೇರೆ ಡಿಸೈನ್ಸು ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಇದೆಲ್ಲ ಅಷ್ಟೇ. ಇದು ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 3 ಪೀಸ್ಗೆ 360 ಆಗುತ್ತೆ. 1 ಪೀಸ್ ತೊಗೊಂಡ್ರೆ 160 ಆಗುತ್ತೆ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ 1 ಪೀಸ್ಗೆ 150 ಆಗುತ್ತೆ. ನೀವು 3 ಪೀಸ್ ತೊಗೊಂಡ್ರೆ 360 ಆಗುತ್ತೆ. ಇದೆಲ್ಲ ಅಷ್ಟೇ ಮೈಕ್ರೋ ಗೋಲ್ಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇದು ಕಲರ್ ಕಲರು ಸೀರೆಗೆಲ್ಲ ಮ್ಯಾಚಿಂಗ್ ಹಾಕ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವ ಡ್ರೆಸ್ಗೆ ಎಲ್ಲದಕ್ಕೂ ಸಹ ಮ್ಯಾಚಿಂಗ್ ಎಲ್ಲ ಕಲರು ಸಹ ಸಿಗುತ್ತೆ ನಿಮಗೆ. ನೋಡಿ ತುಂಬಾ ಚೆನ್ನಾಗಿ ಕ್ವಾಲಿಟಿ ಮತ್ತು ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಅಷ್ಟೇ 3 ಪೀಸ್ಗೆ 360 ಆಗುತ್ತೆ. ನೋಡಿ ಇದು ಅಷ್ಟೇ micro gold quality. Next designs ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಇದರೊಳಗಷ್ಟೇ ಎಲ್ಲ ಕಲರ್ಸು ಸಿಗುತ್ತೆ. ನೀವು ಯಾವ ಕಲರ್ ಬೇಕಾದ್ರೂ ಚಾಯ್ಸ್ ಮಾಡ್ಬೋದು. ಇನ್ನೂ ಕಲರ್ಸಲ್ಲೇ ಬೇರೆ ಬೇರೆ ಕಲರ್ಸ್ ಇದೆ. ನೆಕ್ಸ್ಟು ಇದರಲ್ಲೇ ಬೇರೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಅಷ್ಟೇ 3 ಪೀಸ್ಗೆ 360 ಆಗುತ್ತೆ. 1 ಪೀಸ್ಗೆ 150 ಆಗುತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ micro gold quality. Next designs ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು 1 ಗ್ರಾಮ್ ಗೋಲ್ಡ್ ಕವರಿಂಗು ತುಂಬಾ ಚೆನ್ನಾಗಿದೆ. ಇದು ಬಂದು 250 ಆಗುತ್ತೆ ರೇಟು. ತುಂಬಾ ಚೆನ್ನಾಗಿದೆ ಇದು. ಸೇಮ್ ಚಿನ್ನದಲ್ಲಿ ನಾವು ಮಾಡಿಸಿದ್ರೆ ಒಂದು 3 ಗ್ರಾಮ್ ಮಾಡಿಸಿದ್ರೆ ಯಾವ ಥರ ಇರುತ್ತೋ ಡಿಟ್ಟೋ ಅದೇ ಥರನೇ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ತಿರ್ಪಾಯಿಲ್ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಅಷ್ಟೇ 360 ಆಗುತ್ತೆ. 1 ಪೀಸು 150 ಆಗುತ್ತೆ. ನೋಡಿ ನೆಕ್ಸ್ಟು ಡಿಸೈನ್. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಇದು ಅಷ್ಟೇ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.